ಜ್ಯೇಷ್ಠರಾಜಾಯ ದೇವಾಯ ದೇವದೇವೇಶಮೂರ್ತಯೇ ಅನಾದಯೇ ಪರೇಶಾಯ ಚ ಆದಿಪೂಜ್ಯಾಯ ತೇ ನಮಃ. ಆದಿಪೂಜ್ಯಾಯ ತೇ ನಮಃ. ಶಿವ ಶಿವ ದೂಷಣಕ್ಕೆ ಬೆದರಿ ಮಾಡಿದಿರಿ ಕೈತವ ಜಾರ ವಿದ್ಯೆಗಳ. ಹೆಣ್ಣಾಗಿ ಬಾಣಸದ ಪವಣರಿದುದಿಲ್ಲಲ ಹೇವೆರಿಸದೆ ಅಸುರೆಯ ಅಸುವೀಂಟಿದವರ್ಯಾರೋ. ಬಳಿಕ ಅವನಿಪತಿಗಳ ಕೂಡೆ ಗೋವಳರ್ಗಾವ ಮೇಳವದಿನ್ನು ನುಡಿಯಲಂಜುವೆಮ್ಮ ನಿಜ ಭಾಷಿತವನು. ಉಳಿಯ ಅಶ್ವವಂತಹೆವು ಕ್ರತುವಂ ನಡೆಸಿ ಮೇಳುಹಿ ನೀವೆಂದನು. ನಕ್ಕನ ಸುರಾರಿ ಭೀಮನ ಮಾತಿಗೆ ಎಲವೋ ಕಲಹಕ್ಕೆ ವೇಸರೆಯಲಾತುರಗವಂತಂದು ಕುಡುವಕ್ಕರುಳ್ಳೊಡೆ ರಡೆ ವೃಥಾಗಳಹ ಬೇಡ ನಾವೀಗ ಸಾರಿದೆವು ಮುಂದೆ. ಕಕ್ಕಸಬಹುದು ವೀರರುಂಟೆಳೆಯ ಮೇಲೆ ಕೈಯಿಕ್ಕಲರಿದೀ ಮುಖವನೈದೆ ನಡೆಸುವನದ್ವಯಕ್ಕೆ ತೊಡರಪ್ಪುದು ವಿಚಾರದೊಳ್ ಕೈಗೊಂಬುವುದನೆ ಭೂಪನಿಂತೆಂದನು. ದೇವಾ ನಿಮ್ಮಡಿಯ ಕಾರುಣ್ಯವೊಂದುಳ್ಳೊಡೆ ಸದಾ ವಿಜಯರಾವದಾರಿದ್ದೇನ ಮೇಲ್ಪುರರಾವುದೋಲಿದೆನ್ನನುಜನಿದ್ದರಿಸಬೇಳ್ಕೊಂದು ನೃಪನ ಎಚ್ಚೆತನ ಪದಗೆರಗಲಿ. ಭೂವರನ ಮುಕುಟಮಂ ಪಿಡಿದೆತ್ತಿ ರಾಜವಂಶಾವಳಿಯೊಳುಂಟೆ ನಿನ್ನಂದದರಸಿನ್ನು ನಿನಗೀವಾಜಿ ಮೇಯ್ದ ಮೇನಚ್ಚರಿಯೇ ಕೈಗೊಳಾವೆದ್ದು ನಡೆಸುವೆನೆಂದನು. ನಳಿನೋದರನ ವಚನಮಂ ಕೇಳ್ದು ಸಂತಸಂದಳೆದು ನೃಪನದ್ವರದ ಕಾರ್ಯಮಂ ನಾಡೆ ನೆಲಗುಳಿಸಿ ಪವನಜ ವೃಷಧ್ವಜ ಮೇಘನಾದರಂ ಕುದುರೆ ತಹುದೆಂದು ಬೆಸಸಿ ಬಳಿಕೋಲಗವನಂದು ಬೀಳ್ಕೊಟ್ಟು ಹರಿಸಹಿತ ವೀಳಯದೊಳ್ ಷಡ್ರಸಾದಿಗಳನ್ನಾರೋಗಿಸಿ ವಿಮಳ ಹಂಸತೂಲದೊಳ್ ಪವಡಿಸಿದನ್ನನಿಗಂ ತೋರಿತೆನ ಸೂತನೇಳ್ಗೆ. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ.